ಹಲೋ.
ಹಲೋ.
ಹಾಂ.
ಇವರೇ, ನಾನು ವಿಜಯನಾರಾಯಣ ಪ್ರಜಾಕೀಯ ಅಂತ ಮದ್ದನಹಳ್ಳಿ ಪಾಳ್ಯದಿಂದ ಮಾತಾಡೋದು, PDO ಮಾತಾಡೋದಲ್ವಾ?
ಹ್ಞೂ.
ನಾನು ಪಂಚತಂತ್ರ ವೆಬ್ಸೈಟಲ್ಲಿ ನೋಡಿದ್ದೀನಿ.
ಓಕೆ.
ಒಂದು ನಮ್ಮೂರಲ್ಲಿ ಚರಂಡಿ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು ಬಿಲ್ ಪಾಸ್ ಆಗಿದೆ.
ಹ್ಞೂ.
ಚರಂಡಿ ಕ್ಲೀನ್ ಆಗಿಲ್ಲ.
ಹ್ಞೂ.
ನಾನು ಮೊನ್ನೆ ನಿಮ್ಮ ರಾಮಾಂಜನೇಯವ್ರಿಗೂ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ದೀನಿ,
ಹ್ಞೂ.
ಯಾರು ಬಂದಿರೋದು ನಾಳೆ ಕರೆಕ್ಟಾಗಿ ಮಾಡಿಸಿ ಅಂತ.
ಹ್ಞೂ.
ಅವರು ಯಾರೂ ಮಾತಾಡಿಲ್ಲ.
ಹ್ಞೂ.
ಅದಕ್ಕೆ ನಾನು PDO ನಿಮ್ಮ ಹತ್ರನೇ ಮಾತಾಡಬೇಕಾಗಿ ಬಂತು, ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಯಾಕೆ ಈ ಥರ ಮಾಡಿದ್ದೀರಾ?
ಏನಾಗಿದೆ? ಕೆಲಸ ಆಗಿಲ್ವಾ ಅಲ್ಲಿ?
ಕೆಲಸ ಆಗಿಲ್ಲ,
ಹ್ಞೂ.
ಕೆಲಸ ಆಗಿಲ್ಲ, ಕ್ಲೀನಿಂಗು ಆಗಿಲ್ಲ, ಏನೂ ಆಗಿಲ್ಲ, ಏನೂ ಮುಟ್ಟಿಲ್ಲ.
ಓಕೆ. ಹ್ಞೂ. ಹ್ಞೂ.
ಕೇಳಿದ್ರೆ ಸರ್ ಕ್ಲೀನಿಂಗ್ ಮಾಡಿದ್ದೀನಿ ಅಂತ ಅದೊಂದು ಫೋಟೋ ಕೊಟ್ಟರು, ನಾನು ಮಾಡಿದೆ ಅಂತ ಹೇಳಿದ್ದಾರೆ ನಿಮ್ಮ ಅಧ್ಯಕ್ಷರು.
ಯಾರು? ಹ್ಞೂ.
ಅದಕ್ಕೆ ರೆಸ್ಪಾನ್ಸಿಬಿಲಿಟಿಯಾಗಿ ನೀವೇ ಅಲ್ವಾ ಅವರೇ, ಅದು ಹೆಂಗೆ ನೀವು ನೋಡ್ದಲೇ, ಪ್ರತ್ಯಕ್ಷವಾಗಿ ಪ್ರಮಾಣಿಸಿ ನೋಡ್ದಲೇ ಹೆಂಗೆ ನೀವು ಅಪ್ರೂವ್ ಮಾಡಿದ್ರಿ ಅಂತ ಕೇಳಿದೆ.
ಹ್ಞೂ.
ಸೊ ಅದೇ ಥರ ಇದಕ್ಕೆ ನೀವು ರೆಸ್ಪಾನ್ಸಿಬಿಲಿಟಿ. ತಮ್ಮ ಹೆಸರು?
ಉಮಾಶಂಕರ್ ಅಂತ.
ಉಮಾಶಂಕರ್ ಅವರೇ, ಇದಕ್ಕೆ ನೀವು ರೆಸ್ಪಾನ್ಸಿಬಿಲಿಟಿ ಅಲ್ವಾ? ಇದು ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣ, ಸಾರ್ವಜನಿಕರ ದುಡ್ಡಲ್ಲಿ ಈ ಥರ ಕ್ಲೀನ್ ಮಾಡಿದ್ದೀವಿ ಅಂತ ಹೇಳಿ ದುಡ್ಡು ತಗೊಳ್ಳೋದು ಎಷ್ಟು ಸರಿ?
ಓಕೆ. ಹ್ಞೂ. ಓಕೆ, ಚೆಕ್ ಮಾಡ್ತೀನಿ ನಾಳೆ. ಈಗ ಹೇಳಿದ್ರಲ್ವಾ?
ಇವಾಗ ನೀವು ಚೆಕ್ ಮಾಡಿದ್ದಿಲ್ಲ ನನಗೆ, ನಾನು ಪಂಚತಂತ್ರ ವೆಬ್ಸೈಟಲ್ಲೇ ಅದು ರೆಡಿ ಇದೆ, ಬಂದಿದೆ.
ಹ್ಞೂ. ಹ್ಞೂ.
ಅದು ನಾನು ಹೋಗಿ ಕೇಳಿದಾಗ ಇಲ್ಲಿಗೆ ಆಗಿದೆಯಲ್ಲ ಅಂತ, ಇಲ್ಲ ಬಂದಿದ್ರಪ್ಪ, ನಾವು ಹೋಗಿ ಕೇಳಿದ್ವಿ, ದುಡ್ಡು ಯಾರು ಬರ್ತೀನಿ ಬರ್ತೀನಿ ಅಂದರು ಬಂದಿಲ್ಲ ಅಂತ ನಮ್ಮ ಊರು ಗ್ರಾಮಸ್ಥರು ಹೇಳಿದ್ದಾರೆ.
ಹ್ಞೂ.
ನನಗೆ ನಾಳೆ, ನಿನ್ನೆ ಹೇಳಿದೆ ಅವ್ರಿಗೆ, ಇವತ್ತು ಆ್ಯಕ್ಚುಲಿ ಇವತ್ತು ಕ್ಲೀನ್ ಆಗಿಲ್ಲ ಅಂದರೆ ನಾನು ಡೈರೆಕ್ಟಾಗಿ ಫೇಸ್ಬುಕ್ ಲೈವ್ ಬಂದು ಅದೇನು ಚರಂಡಿ ಕ್ಲೀನ್ ಆಗಿಲ್ಲ ಅಲ್ಲಿಂದ ಬಂದು ನಿಮ್ಮ ಗ್ರಾಮ ಪಂಚಾಯತಿ, ನಮ್ಮ ಗ್ರಾಮ ಪಂಚಾಯತಿ ಇದು ಕಚೇರಿಗೂ ಬಂದು ಅಲ್ಲಿಂದನೂ ಲೈವ್ ಮಾಡ್ತೀನಿ ಅಂತ ಹೇಳಿದ್ದೆ.
ಓಕೆ. ಹ್ಞೂ. ಹ್ಞೂ. ಹ್ಞೂ.
ನೀವು ಇನ್ನೊಂದು ಸಲ ನಿಮ್ಗೊಂದು ಸಲ ಮಾಡೋಣ ಅಂತ ಫೋನ್ ಮಾಡಿದ್ದೀನಿ. ನೀವು ಅಟ್ ಎನಿ ಕಾಸ್ಟ್ ನಾಳೆ ಯಾರು ಆಗಬೇಕು.
ಹ್ಞೂ.
ಇದು ಈ ಥರ ಇದೇ ಥರ ಆಗ್ತಾಯಿದ್ರೆ ಹೆಂಗೆ?
ಹ್ಞೂ. ಈಗ ಹೇಳಿದ್ದೀರಾ, ನಾಳೆ ನಾನು ನೋಡ್ತೀನಿ, ಅದನ್ನ ಚೆಕ್ ಮಾಡ್ತೀನಿ.
ನಾಳೆ ಚೆಕ್ ಮಾಡಿ ಉಮಾಶಂಕರ್ ಅವ್ರು, ನಾಳೆ ಆಗಿಲ್ಲ ಅಂತಂದ್ರೆ ನಾಡಿದ್ದು ಗ್ಯಾರಂಟಿ ನಾನು ಲೈವ್ ಬರ್ತೀನಿ. ಇದಕ್ಕೆ ನೀವು ರೆಸ್ಪಾನ್ಸಿಬಿಲಿಟಿ ಇದ್ದೀರಿ. ನೀವು ಒಂದು PDO development officer ಆಗಿ ವಿತೌಟ್ ಹೆಂಗೆ ಬಿಲ್ ಪಾಸ್ ಮಾಡಿದ್ರಿ ಅಂತ. ಇದರಲ್ಲಿ ನಿಮ್ದೆಲ್ಲನೂ ಇದು ಆ ಥರ ಆದರೆ ಇದರಲ್ಲಿ ನಿಮ್ದೆಲ್ಲನೂ ಕೈವಾಡ ಇದೆ ಅಂತ ಗೊತ್ತಾಗುತ್ತೆ.
ಈಗ ಹೇಳಿದಿರಲ್ವಾ? ಇಲ್ಲ, ಕೈವಾಡ ಇರೋದು ಆಮೇಲೆ ಗೊತ್ತಾಗುತ್ತೆ. ಫಸ್ಟ್ ಕೆಲಸ ಆಗಿದೆ ಇಲ್ಲ, ಈಗ ಕಂಪ್ಲೇಂಟ್ ಹೇಳಿದಿರಲ್ವಾ, ಚೆಕ್ ಮಾಡ್ತೀನಿ.
ಹ್ಞೂ, ಕಂಪ್ಲೇಂಟ್ ಹೇಳಿರೋದು ನಿಮ್ಗೆ ಗೊತ್ತಾಗ್ತಾ ಇಲ್ವಾ ಉಮಾಶಂಕರ್ ಅವರೇ? ಇದು ನಿಮ್ಗೆ ಇವತ್ತೇ ಹೇಳಿದಾರೆ, ಇವತ್ತೇ ಗೊತ್ತಾಗ್ತಾ ಇರೋದಾ ಫೋನ್ ಮಾಡಿರೋದಕ್ಕೆ? ಇಲ್ಲ ನೀವು ಚೆಕ್ ಮಾಡಲ್ವಾ?
ಅಲ್ಲ, ನೀವು ಹೇಳ್ತಾ ಇರೋದಕ್ಕೆ ಗೊತ್ತಾಗ್ತಿರೋದು.
ನಾನು ಹೇಳ್ತಾ ಇರೋದಲ್ಲ, ಇವಾಗ ನಾನು ಪ್ರತ್ಯಕ್ಷವಾಗಿ ಆನ್ಲೈನಲ್ಲಿ ಚೆಕ್ ಮಾಡಿ, ನಾನೊಬ್ಬ ಸಾಮಾಜಿಕ, ನಾನೊಬ್ಬ ಕಳಕಳಿ ಇರ್ತಕ್ಕಂಥವನು, ನಾನು ಆನ್ಲೈನಲ್ಲಿ ಚೆಕ್ ಮಾಡಿ ಇದು ಯಾಕಪ್ಪ ಕ್ಲೀನಿಂಗ್ ಆಗಿಲ್ಲ ಅಂತ ನಾನು ಕೇಳಿದ್ದು.
ಅದೇ ಅದೇ. ಹ್ಞೂ.
ಅದೊಂದೇ ನಾನು ಚೆಕ್ ಮಾಡಿದ್ದು, ಅದೇ ಆಗಿಲ್ಲ.
ಹ್ಞೂ.
ಸೊ ಅದು ನನಗೆ ಗೊತ್ತಾಗ್ತಾ ಇದೆ ಅಂತಂದರೆ ಇನ್ನು ನಿಮಗೆ ಗೊತ್ತಿರಲ್ವಾ?
ಇಲ್ಲ, ನಮಗೆ ಅದೇ ನೀವು ಈಗ ಹೇಳಿ ಇನ್ಫಾರ್ಮ್ ಹೇಳಿದ್ದೀರಾ, ನಾಳೆ ಒಂದು ಸರಿ ಚೆಕ್ ಮಾಡ್ತೀನಿ ಅದನ್ನು.
ಹ್ಞೂ ಹ್ಞೂ ಚೆಕ್ ಮಾಡಿ ಏನಾಗಿದೆ ನೋಡಿ ನನಗೆ ಇಮಿಡಿಯೇಟಾಗಿ. ಅದು ನಾಳೆ ಇಲ್ಲ ನಾಡಿದ್ದೇ, ನಾಳೆ ಇಲ್ಲ ನಾಡಿದ್ದು, ಈ ವಾರದೊಳಗಡೆ ಅದು ಕ್ಲಿಯರ್ ಆಗಿರಬೇಕು.
ಹ್ಞೂ.
ಇಲ್ಲ ಸೋಮವಾರ ದಿವಸ ನಾನು ಫೇಸ್ಬುಕ್ ಲೈವ್ ಮಾಡಿ ಎಲ್ಲರನ್ನೂ ಕರೆದ್ಬಿಟ್ಟು ಹೇಳ್ಬಿಡ್ತೀನಿ.
ಇಲ್ಲ, ಫಸ್ಟ್ ಚೆಕ್ ಮಾಡೋಣ ಏನಾಗಿದೆ ಅಂತ, ಆಮೇಲೆ ಅದೆಲ್ಲ.
ಆಗಿದೆ, 100% ಆಗಿದೆ. ನಾನು ಹೇಳ್ತಾ ಇದ್ದೀನಿ, ನಾನೇ ಚೆಕ್ ಮಾಡಿ, ನೀವು ಇವಾಗಲೇ ಚೆಕ್ ಮಾಡಿ ಆನ್ಲೈನಲ್ಲಿ ಪಂಚಾಯತ್ ನಿಮಗೆ ವಿಜಯನಾರಾಯಣ ಪ್ರಜಾಕೀಯ ಅಂತ.
ಹ್ಞೂ. ಏನು ನಿಮ್ಮ ಹೆಸ್ರೇನು ಹೇಳಿ, ಗೊತ್ತಾಗಲಿಲ್ಲ. ವಿಜಯನಾರಾಯಣ ಅಂತನಾ?
ಹೌದು,
ಓಕೆ.
ನೀವು ಚೆಕ್ ಮಾಡಿ, ನೀವು ಆನ್ಲೈನಲ್ಲೇ ಗೊತ್ತಾಗುತ್ತೆ, ಚೆಕ್ ಮಾಡಿಬಿಡಿ. ನಿಮಗೆ ನನಗೆ ನಾನೇನು ಹೇಳ್ಕೊಡ್ಬೇಕಾಗಿಲ್ಲ, ನಿಮಗೆ ಗೊತ್ತಾಗುತ್ತೆ.
ನೋಡೋಣ ಈಗ ಡಾಕ್ಯುಮೆಂಟ್ಸು ಅಲ್ಲಿ ಕೆಲಸ ಪ್ಲಸ್ ಎಲ್ಲ ಎರಡೂ ಚೆಕ್ ಮಾಡೋಣ.
ಹಾಂ, ಕೆಲಸ ನಾನೇ ಸಾಕ್ಷಿ ಇದ್ದೀನಲ್ಲ, ಕೆಲಸನೇ ಆಗಿಲ್ಲ, ನಾನು ನೋಡ್ತಾನೇ ಇದ್ದೀನಿ.
ಈಗ ಓಕೆ ಓಕೆ, ನೀವು ಹೇಳಿರೋದನ್ನ ಈಗ ಗಣನೆಗೆ ತಗೊಂಡಿದ್ದೀನಿ, ಚೆಕ್.
ಹ್ಞೂ ರಾಮಾಂಜನಪ್ಪನವರೇ ನಮಸ್ಕಾರ, ನಾನು ವಿಜಯನಾರಾಯಣ್ ಪ್ರಜಾಕೀಯ ಅಂತ ಮದ್ದನಹಳ್ಳಿ ಪಾಳ್ಯದಿಂದ ಮಾತಾಡೋದು.
ಹೇಳಣ್ಣ.
ಇದು ಒಂದು ನಮ್ಮ ಊರಿಂದು ಚರಂಡಿ ಕ್ಲೀನ್ ಆಗಿದೆ ಅಂತ ಅಂದ್ಬಿಟ್ಟು ಆನ್ಲೈನಲ್ಲಿ ತೋರಿಸ್ತಾ ಇದೆ.
ಹ್ಞೂ ಸರ್.
ಯಾವುದು ಚರಂಡಿ ಕ್ಲೀನ್ ಆಗಿಲ್ಲ ಇಲ್ಲಿ.
ಹ್ಞೂ.
ಅರ್ಜಿನೂ ಬರ್ಕೊಟ್ಟಿದ್ದಾರಂತೆ ಊರಿಂದ
ಊರಿಂದ?
ಅಂದ್ರೆ ಕೇಳ್ಕೊಂಡಿದ್ದಾರಂತೆ ಬಂದು,
ಹಾಂ,
ಇನ್ನೂ ಆಗಿಲ್ಲ ಅಂತ. ನೀವು ಬರ್ತೀನಿ ವಿಸಿಟ್ ಮಾಡ್ತೀನಿ ಅಂದ್ರಂತೆ.
ಬಂದಿದ್ನಲ್ಲಣ್ಣ,
ಆಗಿದೆಯಾ ಚರಂಡಿ ಕ್ಲೀನಿಂಗು?
ಎರಡು ಸರ್ತಿ ವಿಸಿಟ್ ಮಾಡಿದ್ದೆ. ಇಲ್ಲಿ ಭೀಮಣ್ಣ, ಇವರು ಭೀಮಣ್ಣನ ಮನೆ ಇದೆಯಲ್ಲ, ಅಲ್ಲಿ ಮಾಡಿರಲಿಲ್ಲ.
ಹಾಂ ಹಾಂ, ಎಲ್ಲೂ ಮಾಡಿಲ್ಲಲ್ಲ, ಮೇಲ್ಗಡೆಯಿಂದ ಕೆಳಗಡೆವರೆಗೂ ಎಲ್ಲೂ ಮಾಡಿಲ್ಲ.
ಹೇಳ್ದಪ್ಪ,
ಮತ್ತು ನೀವು ಆ ಬಿಲ್ನ ಹೆಂಗೆ ಪಾಸ್ ಮಾಡಿದ್ರಿ? ನೀವು ಕ್ಲೀನ್ ಮಾಡ್ದಲೆ ನೀವು ಮಾಡಬೇಕಲ್ವ, ಚೆಕ್ ಮಾಡಿ ಮಾಡಬೇಕಲ್ವ ನೀವು?
ಮಾಡಿದ್ದೀನಿ ಅಂತ ಫೋಟೋ ಕೊಟ್ಟರು, ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ ಅಣ್ಣ. ಅಲ್ಲಿ ನಾನು ವಿಸಿಟ್ ಮಾಡಿದ್ದೆ ಅಲ್ಲಿ.
ಅವ್ರು ಕೇಳಬೇಕಲ್ವ ರಾಮಾಂಜನಪ್ಪನವ್ರೆ, ನೀವು ಈ ಥರ ಮಾಡಿದ್ರೆ ಹೆಂಗೆ ಸಾರ್ವಜನಿಕರ ದುಡ್ಡು?
ಹೇಳೋಣ, ಎಷ್ಟು ಸತಿ ಹೇಳೋಣ, ಕೆಲಸ ಮಾಡ್ರಪ್ಪ, ಕೆಲಸ ಮಾಡಿ, ಮೊದಲು ಕೆಲಸ ಮಾಡಿ, ಊರು ಕೆಲಸ ಮಾಡಿ.
ನೋಡಿ, ನನಗೆ ನಾಳೆ ಬೆಳಗ್ಗೆ ಕಳಿಸ್ಬಿಟ್ಟು ಕ್ಲೀನ್ ಆದರೆ ಓಕೆ, ಇಲ್ಲ ಅಂತಂದರೆ ನಾನು ನಾಳೆ ಬೆಳಗ್ಗೆ ಫೇಸ್ಬುಕ್ ಲೈವಲ್ಲಿ ಬಂದು ಎಲ್ಲರನ್ನೂ ಕರೆಸ್ಬಿಡ್ತೀನಿ.
ಆಯ್ತು, ಹೇಳ್ತೀನಿ ತಗೊಳ್ಳ, ಜಾಸ್ತಿ ತಗೊಳ್ಳೋದು.
ನಾಳೆ ಬೆಳಗ್ಗೆನೇ ಆಗಬೇಕು. ಈಗ ಹಿಂಗೆ ಹೇಳಿ ವಿಜಯನಾರಾಯಣ ಪ್ರಜಾಕೀಯ ಅಂತ ಮಾಡಿದ್ರಪ್ಪ ಫೋನು, ಈ ಥರ ಆನ್ಲೈನಲ್ಲಿ ನೋಡಿದ್ರಂತೆ, ಬಿಲ್ ಆಗಿದೆಯಂತೆ, ಪೇಮೆಂಟ್ ಆಗಿಲ್ವಂತೆ, ಪೇಮೆಂಟ್ ಆಗಿದೆಯಂತೆ, ಇದು ಕ್ಲೀನ್ ಆಗಿಲ್ಲ, ಫೋಟೋಸ್ ಎಲ್ಲ ಕಳಿಸಿದ್ದೀರಾ, ಈ ಥರ ಫೇಸ್ಬುಕ್ ಲೈವ್ ಬರ್ತಾರಂತೆ, ಅವ್ರನ್ನ ತಾಲೂಕು ಪಂಚಾಯತಿಂದ ಎಲ್ಲ ಕರೆಸ್ತಾರಂತೆ, ಯಾರು ಬರ್ತಾರೋ ಅವ್ರಿಗೆ ರೆಸ್ಪಾಂಡ್ ಮಾಡಿ, CMಗೂ ಟ್ಯಾಗ್ ಮಾಡ್ತೀನಿ, ಎಲ್ಲರಿಗೂ ಟ್ಯಾಗ್ ಮಾಡ್ತೀನಿ.
ಹ್ಞೂ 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 ಹ್ಞೂ.
ಹಾಕ್ಬಿಟ್ಟು ನೋಡಿ, ನಾಳೆ ಬೆಳಗ್ಗೆ ಬಂದಿಲ್ಲ ಅಂದರೆ ನಾನು ನಾಡಿದ್ದು ಬೆಳಗ್ಗೆ ಅದು ನೀವು ರೆಸ್ಪಾನ್ಸಿಬಿಲಿಟಿ ಇದ್ದೀರಾ ಅದಕ್ಕೆ.
ಅಲ್ಲ, ಇಲ್ಲ ಅಂತ ಹೇಳೋಕ್ಕಾಗುತ್ತೆ ಅಣ್ಣ. ಅಲ್ಲ, ಈಗ ಜನಪ್ರತಿನಿಧಿ ಆದಮೇಲೆ ಊರು ಕೆಲಸ ಮಾಡಿದ್ದೀನಿ ಅಂತ ಹೇಳಿದಾಗ ಕೆಲಸ ಮಾಡ್ಬೇಕಲ್ಲ, ಅಟ್ಲೀಸ್ಟ್ 90% ಮಾಡೋದು ಬೇಡಣ್ಣ, ಒಂದು 50% ಆದರೂ ಮಾಡ್ಬೇಕಲ್ವಣ್ಣ.
ಹೌದು. ಹ್ಞೂ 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 ಹ್ಞೂ
ಒಂದು ಸತಿ ಇರೋರು ಒಂದು 50% ಆದರೂ ಕೆಲಸ ಮಾಡಿ ಮುಗಿಸ್ಬೇಕಲ್ವಣ್ಣ. ಒಂದು ಹೊತ್ತು ಒಂದು 100 ಸತಿ ಹೇಳಿದ್ದೀನಿ ಅಣ್ಣ, ಮಾಡಿ ಕೆಲಸ ಮಾಡಿ ಕೆಲಸ ಮಾಡಿ, ಸುಮ್ಮನೆ ಊರಾಗೆ ಇದು ಮಾಡಬೇಡಿ, ಊರ ಕೆಲಸಕ್ಕೋಸ್ಕರ ಜನ ಬಿದ್ದು ಸಾಯ್ತಾರೆ, ನೀವು ಊರ ಕೆಲಸನೇ ಮಾಡಲಿಲ್ಲ ಅಂದ್ರೆ ಇನ್ನೊಂದು ಸತಿ ನಿಮಗೆ ಗೌರವ ಇರ್ತದೆ ಅಂತ ಹೇಳಿ.
ಹೌದು. ಹ್ಞೂ ಅಲ್ಲ, ನಾವು ಅಂಥವ್ರೆ ಬಿಡಿ.
ಹಾಂ, ನಾವು ಒಂದು ಸತಿ
ನಾವು ಇಲ್ಲಿ ಹೆಂಡ ಸೀರೆ ಸಾರಾಯಿಗೆಲ್ಲ ಕಾಸು ಇಸ್ಕೊಂಡು ಓಟ ತಾನೇ ಹಾಕಿದ್ದು, ಅವರು ಖರ್ಚು ಮಾಡೋರು ಪಾಪ.
ಅಲ್ಲ, ಒಂದು ಸತಿ ಮನ್ಸನ್ನ ನೋಡ್ಕೊಂಡ್ರೆ ಪದೇ ಪದೇ ನೋಡೋಕ್ಕಾಯ್ತಾ ಇಲ್ಲ, ಒಂದೇ ಸತಿ ಮನ್ಸನ್ನ ನೋಡ್ಕೊಳ್ಳೋದು.
ಇರಲಿ. ಹಾಂ
ಇರಲಿ ಅಣ್ಣ, ಮಾಡ್ತೀನಿ ನಾನು. ಇಲ್ಲಿ ನಿಮ್ಹಾನ್ಸ್ ಹತ್ರ ಇದೆ ಬೆಂಗಳೂರು.
ಹಾಂ, ನಾಳೆ ಬೆಳಗ್ಗೆ ಮಾಡಿಸಿ.
ಅವ್ರ ನಂಬರ್ ಇಲ್ವಾ ನಿಮ್ಮ ಹತ್ರ?
ನನ್ಗೆ ಯಾರು ಮಾಡಿರೋದು ಅಂತ ಗೊತ್ತಿಲ್ಲ ಇದು.
ಪ್ರಕಾಶ್ ಮಾಡೋಣ ಒಂಚೂರು.
ಹಾಂ ಸರಿ ಆಯ್ತು, ಮಾಡ್ತೀನಿ ಮಾಡ್ತೀನಿ.
ಪ್ರಕಾಶ್ ಮಾಡೋಣ ಒಂಚೂರು. ಓಕೆ ಓಕೆ ಆಯ್ತು.